ಎಲ್ರಿಗೂ ಒಂದು ಜವಾಬ್ದಾರಿ ಬರ್ತದೆ. ಏನೋ ಸೊಸೈಟಿ ಅದೇ ಆಯ್ತು ಹೋಯ್ತು ಒಂದು ನಡೀತದೆ, ಏನೋ ನಡ್ಕೊಂಡು ಅಂತಂದ್ರೆ ನೀವು ಹೇಳಿದ್ರಲ್ಲ ಈ ತರ ಸುಸ್ತಿಗಳು ಇನ್ನೊಂದು ಇನ್ನೊಂದು ಡೆಡ್ ಹಾಕೊಂಡು ಬರ್ತಾರೆ ಹೊರತಾಗಿ ಯಾವ ಚಾರ್ಜಿಗೆ ಬರಲ್ಲ. ಸರ್ವ ಸದಸ್ಯರ ಸಭೆಗಳಿಗೆ ಬಂದು ನೀವೆಲ್ಲ ಗಲಾಟೆ ಮಾಡಿ ಈ ತರ ಸದಸ್ಯರಿಗೆ ಕೊಟ್ಟರೆ ಮಾತ್ರ ಅವ್ರು ಚುರುಕಾಗಿ ಕೆಲಸ ಮಾಡ್ತಾರೆ. ಇಲ್ಲಾಂದ್ರೆ ಸುರೇಶ ಸುಮ್ಮನೆ ಇರಪ್ಪ. ಈಗ ಅವ್ರು ಡೆಡ್ ಆಗಿರ್ಬೋದು ಅಷ್ಟೇ. ಅವತ್ತು ಏನ್ ಅದಕ್ಕೆ ವ್ಯಾಲ್ಯೂಯೇಷನ್ ಇರ್ತದೆ, ಅದ್ರ ಪ್ರಕಾರ ಮಾರ್ಗೇಜ್ ಮಾಡ್ಕೊಂಡೆ ಕಾಸು ಕೊಟ್ಟಿರೋದು, ಸುಮ್ಮನೆ ಯಾರು ಕೊಟ್ಟಿಲ್ಲ. ಹೌದು, ದಾಖಲೆ ಕೊಟ್ಟು ಎಲ್ಲಾರು ಕೊಡಕ್ಕಾಗ್ತದ? 10-10 ಲಕ್ಷ, 10-10 ಲಕ್ಷ ಕೊಟ್ಟಿರೋಕೆ ಒಂದು 10 ಜನ ಅದಾರೆ. ಮನಸ್ಸು ಹೆಂಗ್ ಹೇಳ್ತದೋ ಅವ್ರ ರುಚಿ ಬಗ್ಗೆ ಮಾತಾಡೋದ್ರಾಗ ಅರ್ಥ ಇಲ್ಲ. ಈಗ ಸುಮಾರು ಒಂದು 300 ಜನ 400 ಜನ ಕೊಟ್ಟಿರ್ಬೋದು ಸಾಲ. ಇಲ್ಲಿ ಏನ್ ಎಲ್ರು ಬಂದು ಗಲಾಟೆ ಮಾಡಿ ಕಾಸು ತಗೊಂಡು ಹೋಗಿರ್ಲಿಲ್ಲ. ಸೊಸೈಟಿ ಅಂದ್ರೆ ಏನು ಒಂದು ಸಂಸಾರ ಇದ್ದಂಗೆ. ಯೋಚನೆ ಮಾಡ್ತಾರೆ, ಕೊಡೋರು ಯೋಚನೆ ಮಾಡ್ತಾರೆ. ಡಾಕ್ಯುಮೆಂಟ್ ಪರ್ಫೆಕ್ಟ್ ಆಗಿರ್ಬೇಕು, ಕಾರಣಾಂತರದಿಂದ ತಪ್ಪಾಗಿರ್ಬೋದು, ಅದಕ್ಕೆ ಉದ್ದೇಶಪೂರ್ವಕವಾಗಿ ಕೊಡಲ್ಲ. ಇನ್ನೊಂದು ಇನ್ನೊಂದು ನೀವು ಹೇಳೋದ್ರಲ್ಲಿ ಅರ್ಥ ಇಲ್ಲ. ಇನ್ನು ಮುಂದೆ ಆದ್ರೂ ಸೊಸೈಟಿ ಬಗ್ಗೆ ಸ್ವಲ್ಪ ಶೇರ್ದಾರರು ಕಾಳಜಿ ವಹಿಸಿ ಎಲ್ಲರೂ ಈ ಸರ್ವ ಸದಸ್ಯರ ವಾರ್ಷಿಕ ಸಭೆಯಲ್ಲಿ ಬಂದು ನಿಮಗೆ ತೋರಿಸಿದಂತ ಪ್ರಶ್ನೆಗಳನ್ನ ಕೇಳಿ ಇವ್ರಿಗೆ ಚುರುಕುಮುಟ್ಟ ಕೆಲಸಗಳನ್ನ ಮಾಡಿದ್ರೆ ನಮಗೂ ಸಂತೋಷ, ಎಲ್ರಿಗೂ ಸಂತೋಷನೇ. ಸದಸ್ಯರ ಮಹಾಸಭೆಗೆ ತಮ್ಮೆಲ್ಲರೂ ಬಂದು ಇಲ್ಲಿ ಭಾಗವಹಿಸಿ ನಿಮಗೆ ಗೊತ್ತಿರುವಂತಹ ವಿಷಯಗಳನ್ನ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಸಂತೋಷ ಆಗ್ತದೆ. ಇದೇ ತರ ಮುಂದೆ ನಿಮ್ಮ ಸಹಕಾರ ಇರ್ಲಿ ಸೊಸೈಟಿಗೆ, ಸೊಸೈಟಿ ಚೆನ್ನಾಗಿ ನಡ್ಕೊಂಡು ಹೋಗ್ಲಿ ಅಂತ ಆಸೆಯಿಂದ ನನ್ನ ಮಾತು ಮುಗಿಸ್ತಾ ಇದ್ದೀನಿ.